ಹಾಯ್ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಗುಂಟೂರು ಮಾರ್ಕೆಟ್ನಲ್ಲಿ ನಡೆದ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ತೇಜ, ಬ್ಯಾಡಗಿ, ತಾಲು, ದೇವನೂರು ಡಿಲಕ್ಸ್ ಮೊದಲಾದ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ ಇಪ್ಪತ್ತ್ಮೂರು ಫೆಬ್ರವರಿ ನಡೆದ ಗುಂಟೂರು ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳು ನೋಡ್ತಿದ್ದೀವಿ. ಮೊದಲಾಗಿ ಇಲ್ಲಿ ತೇಜ ಒಣಮೆಣಸಿನಕಾಯಿ ನೋಡ್ತಿದ್ದೀವಿ. ಮಿನಿಮಮ್ ಬೆಲೆ ಬಂದು ಹದಿನಾರು ನೂರು, ಮ್ಯಾಕ್ಸಿಮಮ್ ಬೆಲೆ ಹತ್ತೊಂಬತ್ತು ಸಾವಿರ ಐದುನೂರು, ಮ್ಯಾಕ್ಸ್ ಮಾಡಲ್ ಬೆಲೆ ಬಂದು ಹತ್ತೊಂಬತ್ತು ಸಾವಿರ ಐದುನೂರು, ಮ್ಯಾಕ್ಸಿಮಮ್ ಬೆಲೆ ಬಂದು ಇಪ್ಪತ್ತೆರಡು ಸಾವಿರ ರೇಟ್ ಎಂಬುದು ಹೋಗಿದೆ. ಇನ್ನು ತಾಲು ಒಣಮೆಣಸಿನಕಾಯಿ ಮೂರು ಸಾವಿರ ಐದುನೂರು, ಮಾಡಲ್ ಬೆಲೆ ಎಂಟು ಸಾವಿರ, ಮ್ಯಾಕ್ಸಿಮಮ್ ಗರಿಷ್ಠ ಬೆಲೆ ಇಪ್ಪತ್ತೊಂದು ಸಾವಿರ ರೂಪಾಯಿ ರೇಟ್ ಹೋಗಿದೆ. ಮೂರು ಮೂರು ನಾಲ್ಕು ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ ಬಂದು ಐದು ಸಾವಿರ ಐದುನೂರು, ಮೋಡಲ್ ಬೆಲೆ ಹದಿನಾರು ಸಾವಿರ, ಮ್ಯಾಕ್ಸಿಮಮ್ ಬೆಲೆ ಬಂದು ಇಪ್ಪತ್ತೊಂದು ಸಾವಿರ ರೂಪಾಯಿ ಇದೆ. ಬಾಡಿಗೆ ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ ಆರು ಸಾವಿರ, ಮೋಡಲ್ ಬೆಲೆ ಹದಿನಾಲ್ಕು ಸಾವಿರ, ಮ್ಯಾಕ್ಸಿಮಮ್ ಬೆಲೆ ಬಂದು ಗರಿಷ್ಠ ಬೆಲೆ ಇಪ್ಪತ್ತ್ನಾಲ್ಕು ಸಾವಿರ ಒಂದು ರೂಪಾಯಿ ಹೋಗಿದೆ. ಇನ್ನು ದೇವನೂರು ಡಿಲಕ್ಸ್ ಒಣಮೆಣಸಿನಕಾಯಿ ನೋಡಿದರೆ ಕನಿಷ್ಠ ಬೆಲೆ ಎರಡು ಸಾವಿರ ಎಂಟುನೂರ ತೊಂಬತ್ತೈದು, ಮೋಡಲ್ ಬೆಲೆ ಹದಿನೈದು ಸಾವಿರ, ಮ್ಯಾಕ್ಸಿಮಮ್ ಬೆಲೆ ಇಪ್ಪತ್ತೆರಡು ಸಾವಿರ ರೂಪಾಯಿ ರೇಟ್ ಎಂಬುದು ಇದೆ. ಮೂರು ನಾಲ್ಕು ಒಂದು ಒಣಮೆಣಸಿನಕಾಯಿ ಏಳು ಸಾವಿರ, ಮೋಡಲ್ ಬೆಲೆ ಹತ್ತೊಂಬತ್ತು ಸಾವಿರ, ಮ್ಯಾಕ್ಸಿಮಮ್ ಇಲ್ಲಿ ಗರಿಷ್ಠ ಬೆಲೆ ನೋಡಿದರೆ ಇಪ್ಪತ್ತೇಳು ಸ ಇಪ್ಪತ್ತೇಳು ಸಾವಿರ ಐದುನೂರು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಒಣಮೆಣಸಿನಕಾಯಿ ಐದು ನಂಬರ್ ಕನಿಷ್ಠ ಬೆಲೆ ಹನ್ನೊಂದು ಸಾವಿರ ಐದುನೂರು, ಮೋಡಲ್ ಬೆಲೆ ಹದಿನೈದು ಸಾವಿರದ ಐದುನೂರು, ಗರಿಷ್ಠ ಬೆಲೆ ಹದಿನೆಂಟು ಸಾವಿರ. ಎರಡು ಏಳು ಮೂರು ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ ಐದು ಸಾವಿರ, ಮೋಡಲ್ ಬೆಲೆ ಮೋಡಲ್ ಬೆಲೆ ಬಂದು ಹದಿನೈದು ಸಾವಿರ ಎಂಬತ್ತು, ಮ್ಯಾಕ್ಸಿಮಮ್ ಬೆಲೆ ಕೂಡ ಹದಿನೈದು ಸಾವಿರ ಎಂಬತ್ತಿದೆ. ಸೂಪರ್ ಟೆನ್ ಒಣಮೆಣಸಿನಕಾಯಿ ಬಂದು ಹದಿನಾರು ಸಾವಿರ ಐದುನೂರು ರೂಪಾಯಿ, ಗರಿಷ್ಠ ಬೆಲೆ ಬಂದು ಹತ್ತೊಂಬತ್ತು ಸಾವಿರ ರೂಪಾಯಿ ಇದೆ. ನಾಲ್ಕು ಎಂಟು ಎಂಟು ನಾಲ್ಕು ನಂಬರ್ ಒಣಮೆಣಸಿನಕಾಯಿ ಬಂದು ಹದಿನಾಲ್ಕು ಸಾವಿರ ಐದುನೂರು ಮಿನಿಮಮ್ ಮತ್ತು ಮಾಡಲ್ ಬೆಲೆ. ಮ್ಯಾಕ್ಸಿಮಮ್ ಬೆಲೆ ನೋಡಿದ್ರೆ ಇಲ್ಲಿ ಹದಿನಾರು ಸಾವಿರ ಐದುನೂರು ರೂಪಾಯಿ ಹೋಗಿದೆ. ಇಲ್ಲಿ ಏನಪ್ಪ ಅಂದರೆ ಟಾಪ್ ಕ್ವಾಲಿಟಿ ಇರೋ ಒಣಮೆಣಸಿನ್ಕಾಯಿ ಬಂದು ಇಪ್ಪತ್ತೇಳು ಸಾವಿರ ಐದುನೂರು ರೂಪಾಯಿ ಮೂರು ನಾಲ್ಕು ಒಂದು ಒಣಮೆಣಸಿನ್ಕಾಯಿ ಹೋಗಿದೆ. ಇದಿಷ್ಟು ಗುಂಟೂರು ಮಾರ್ಕೆಟ್ನಲ್ಲಿ ನಡೆದ ಒಣಮೆಣಸಿನಕಾಯಿಗೆ ಬೆಲೆಗಳ ವಿವರಗಳು. ದಿನಾಂಕ ಬಂದು ಇಪ್ಪತ್ತ್ಮೂರು ಫೆಬ್ರವರಿ ಇಪ್ಪತ್ತು ಇಪ್ಪತ್ತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.